ಮುರುಗಮಲ್ಲ ಹೋಬಳಿಯಿಂದ ಗ್ರಾಮ ಯರಮಟ್ಪಲ್ಲಿ ಗ್ರಾಮದಿಂದ ಮಾತಾಡ್ತಿರೋದು. ಆ, ಈ- ಇದು ಇವತ್ತು ಮಾತಾಡೋ ವಿಷಯ ಏನಂದರೆ, ದಿನಾಂಕ ಹದಿನೈದು ಮೂರು ಇಪ್ಪತ್ತ್ನಾಲ್ಕರಂದು ನಾವು ಗ್ರಾಮ ಪಂಚಾಯಿತಿಗೆ ಸೇರಿರುವ ಮುರುಗಮಲ್ಲ ಗ್ರಾಮದಿಂದ ಯರಮಟ್ಪಲ್ಲಿ ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿನೇಳರಲ್ಲಿ ಜಮೀನಿಗೆ ರೋಡ್ ಇಲ್ಲದೆ ರಸ್ತೆನ ಮುಚ್ಚಿಬಿಟ್ಟಿರ್ತಾರೆ. ಸೊ ಅದರ ಸಲುವಾಗಿ ನಾವು ಸುಮಾರು ಗ್ರಾಮಸ್ಥರು ವಿಚಾರಿಸ್ಕೊತಾ ಇರ್ತಾರೆ, ಏನು ಮಾಡಬೇಕು, ಈ ಗ್ರಾಮದಲ್ಲಿ ಈ ಥರ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಈ ಪಂಚಾಯಿತಿಯಲ್ಲಿ ನಡೀತಿರೋ ಸುಮಾರು ಅಕ್ರಮಗಳನ್ನು ತಡೆಗಟ್ಟಬೇಕು, ನಾವೇನಾದರೂ ಒಂದು ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ಒಂದಷ್ಟು ಗ್ರಾಮಸ್ಥರು ಸೇರಿ ನಾವು ಆ, ಸೊ ಸನ್ಮಾನ್ಯ ಸಚಿವರಾದ ಕಂದಾಯ ಸಚಿವರಾದ ಕೃಷ್ಣ ಕೃಷ್ಣ ಬೈರೇಗೌಡ ಸಾಹೇಬ್ರಿಗೆ ಏನು ಮಾಡ್ತೀವಿ, ಅವ್ರ ಜೊತೆಯಲ್ಲಿ ಅವ್ರಲ್ಲದೆ ಡಿ ಸಿಗೆ, ಇ ಒಗೆ ಮತ್ತು ತಹಸೀಲ್ದಾರ್ ಸರ್ ಸೇರಿದಂತೆ ಈವರೆಗೂ ನಾವು ಒಂದು ಪತ್ರವನ್ನು ಬರಿತೀವಿ. ಸ್ವಾಮಿ, ಇಲ್ಲಿ ಗ್ರಾಮದಲ್ಲಿ ನಡೀತಾ ಇರೋದು ಸುಮಾರು ಅಕ್ರಮಗಳನ್ನು ತಡೆಗಟ್ಟಬೇಕು, ನಾವು ಗ್ರಾಮಸ್ಥರಿಗೆ ನಮ್ಮ ಕೈಯಲ್ಲಿ ಆಗ್ತಾ ಇರಲ್ಲ, ಇದನ್ನೆಲ್ಲ ನಾವು ತಡೆಗಟ್ಟಲು ಸಾಧ್ಯವಿಲ್ಲ, ನೀವೇನಾದರೂ ಮಾಡಿ ಇದಕ್ಕೆ ತನಿಖೆ ಮಾಡಿ, ಇಲ್ಲಿರೋ ಗ್ರಾಮ ಗ್ರಾಮ ಪಂಚಾಯತಿಲಿರೋ ಅಧಿಕಾರಿಗಳು, ಅಧ್ಯಕ್ಷರಿಗೆ ಎಲ್ಲರಿಗೆ ತನಿಖೆ ಮಾಡಿ ನೀವು ಏನೋ ಒಂದು ದಾರಿಯನ್ನು ಕಂಡುಹಿಡಿದು ಇಲ್ಲಿ ನಡೀತಾ ಇರೋ ಅಕ್ರಮಗಳು, ಭ್ರಷ್ಟಾಚಾರಗಳನ್ನು ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಪತ್ರಗಳನ್ನು ನೀಡ್ತೀವಿ. ಗ್ರಾಮಸ್ಥರು ಸುಮಾರು ಐದು ಅರವತ್ತು ಜನ ಸೇರ್ಬಿಟ್ಟು ನೋಡ್ತೀವಿ, ಈ ದೌರ್ಜನ್ಯಗಳನ್ನು ತಡೀಲೇಬೇಕು ಅಂತ ಹೇಳ್ಬಿಟ್ಟು. ಆ, ಸುಮಾರು ಆಮೇಲೆ ಆದ್ಮೇಲೆ ನಾಲ್ಕೈದು ತಿಂಗಳಾಗಿರುತ್ತೆ, ಆಲ್ಮೋಸ್ಟ್ ನಾವು ಮಾರ್ಚಲ್ಲಿ ಇದನ್ನು ನೀಡಿರ್ತೀವಿ ಆ, ಸಾಹೇಬರಿಗೆ. ಅದಾದಮೇಲೆ ಏನಾಗುತ್ತೆ ಅಂದರೆ ಏನಾದರೂ ಕಂದಾಯ ಸಚಿವರಿಗೆ.
ಯಾವ ಸಾಹೇಬ್ರಿಗೆ?
ಸೊ ಇದಾದಮೇಲೆ ತನಿಖೆ ಮಾಡಿ ಅಂತ ನಾವು ನೀಡಿದರೆ ಐದು ತಿಂಗಳ ನಂತರ ಈ ಅವರಿಂದ ನಮಗೆ ಬರುತ್ತೆ, ಈ ನೀವು ನೀಡಿರೋ ದಾಖಲೆಗಳು ಇಲ್ಲದೆ ಇರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ, ಏಳು ದಿನಗಳಲ್ಲಿ ನೀವು ದಾಖಲೆ ಸಮೇತ ನಮಗೆ ಸಬ್ಮಿಟ್ ಮಾಡಬೇಕು ಏನು ಈ ಲೆಟ್ರನ್ನ, ಅದಕ್ಕೆ ನಾವು ಇದನ್ನು ಮಂಜೂರು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ನಾನು ಇ ಒ ಸಾಹೇಬ್ರಿಗೆ ಒಂದು ಪ್ರಶ್ನೆ ಮಾಡೋದು ಇಷ್ಟಪಡ್ತೀನಿ. ಮಾನ್ಯ ಇ ಒ ಸಾಹೇಬ್ರೆ, ದಾಖಲೆಗಳನ್ನು ನಾವು ಯಾವ ರೀತಿ ಏಳು ದಿನಗಳಲ್ಲಿ ಕಲೆಕ್ಟ್ ಮಾಡೋಕ್ಕಾಗುತ್ತೆ? ಅಧಿಕಾರ ಅವ್ರ ಕೈಯಲ್ಲಿದೆ, ಅಧ್ಯಕ್ಷತನ ಕೂಡ ಅಧ್ಯಕ್ಷ ಅಧ್ಯಕ್ಷರ ಕೈಯಲ್ಲಿದೆ. ಅಂಥ ಸಮಯದಲ್ಲಿ ನಮಗೆ ಅಧಿಕಾರಿಗಳು ಅವ್ರು ಮಾಡಿರೋ ತಪ್ಪುಗಳಿಗೆ ನಮಗೆ ಅಧಿಕಾರ ದಾಖಲೆಗಳು ಏಳು ದಿನದಲ್ಲಿ ಕೊಡೋಕ್ಕಾಗುತ್ತಾ? ಎರಡನೇದೇನೆಂದರೆ, ಹೋಗ್ಲಿ ಈ ಇ ಒ ಸಾಹೇಬ್ರೆ ಯಾವುದಾದ್ರೂ ಸಮಸ್ಯೆ ಬಂದರೆ ಏಳು ದಿನಗಳು ಪರಿಹರಿಸ್ತಾರಾ ಯಾವುದಾದ್ರೂ ಅಂತ? ಇ ಒ ಸಾಹೇಬ್ರ ಅಧಿಕಾರ ಕೈಯಲ್ಲಿದ್ದಾಗಲೇ ಅವ್ರು ಪರಿಹರಿಸಕ್ಕೆ ಆಗದೇ ಇರುವಂಥ ಅವಕಾಶದ ಸಂದರ್ಭದಲ್ಲಿ ಸಾಮಾನ್ಯ ಜನರಾದ ನಾವು ಒಬ್ಬ ಅಧಿಕಾರಿ ಮೇಲೆ ಮತ್ತು ಒಬ್ಬ ಅಧ್ಯಕ್ಷರ ಮೇಲೆ ನಾವು ದೂರನ್ನು ನೀಡಿದಾಗ ಯಾವ ರೀತಿ ಏಳು ದಿನಗಳಲ್ಲಿ ನಾವು ದಾಖಲೆಗಳನ್ನು ಕಲೆಕ್ಟ್ ಮಾಡೋಕ್ಕಾಗುತ್ತೆ? ಈ ಪ್ರಶ್ನೆಯನ್ನು ಎತ್ಕೊಂಡು ನಾವೇನು ಮಾಡ್ತೀವಿ, ಏಳು ತಿ ಎರಡು ಎರಡು ದಿನ ತಿಂಗಳ ಕಾಲ ಸಮಯ ಬೇಕು ಸ್ವಾಮಿ ನಮಗೆ, ಎರಡು ತಿಂಗಳ ಕಾಲ ಕಾಲಾವಕಾಶ ಕೊಡಿ ನಾವು ದಾಖಲೆಗಳನ್ನ ಕಲೆಕ್ಟ್ ಮಾಡೋಕ್ಕೆ ಅಂತ ನಾವು ಪ್ರಶ್ನೆ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀವಿ ಹೋಗ್ಬಿಟ್ಟು. ಅದರಲ್ಲಿ ನಾವು ಹೇಳಿರೋದು ನೀವು ತನಿಖೆ ಮಾಡಿ ನಿಮ್ಮ ಕಡೆಯಿಂದ ನಮ್ಗೆ ಸೊಲ್ಯೂಷನ್ ಕೊಡಿ ಅಂತ ಹೇಳಿರೋದು ನಾವು. ಸೊ ನಮ್ಮ ಕೈಯಲ್ಲಿ ಆಗಿದ್ದ ಆಗದೆ ಇರೋದಕ್ಕೆ ನಾವು ನಿಮ್ಮ ಹತ್ರ ಬಂದಿದ್ದೀವಿ, ನೀವೇ ನಮ್ಮನ್ನು ಪ್ರಶ್ನೆ ಮಾಡಿ ಕೊಡಿ ಅಂದಾಗ ಎಲ್ಲಿಂದ ನಾವು ಕೊಡೋಕ್ಕಾಗುತ್ತೆ, ತರೋಕ್ಕಾಗುತ್ತೆ? ಅಧಿಕಾರ ನೀವು ಕೈಯಲ್ಲಿದೆ, ನೀವು ನಮ್ಗೆ ಪರಿಹಾರ ನೀಡಬೇಕಾಗಿರೋದು ಅಂತೇಳಿ. ಆದರೂ ಇದಿಷ್ಟೆಲ್ಲ ಆದಮೇಲೆ ಅದಕ್ಕೆ ಕೂಡ ಸಹಕರಿಸಲ್ಲ. ಎರಡು ತಿಂಗಳು ಸಮಯಾವಕಾಶ ಬೇಕು ಸ್ವಾಮಿ ಕೊಡಿ ಅಂದರೆ ಇದಕ್ಕೂ ಸಹಕರಿಸದೆ ಯಾವುದೇ ರೀತಿಯಲ್ಲಿ ನಾವು ಕೊಡೋಕ್ಕಾಗಲ್ಲ, ಎರಡು ತಿಂಗಳು ಸಮಯಾವಕಾಶ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ನಾವು ತನಿಖೆ ಮಾಡಿ ಅಂತ ಅವ್ರು ರಿಕ್ವೆಸ್ಟ್ ಮಾಡಿಕೊಂಡ್ರು ಎರಡು ತಿಂಗಳ ಸಮಯಾವಕಾಶಕ್ಕೆ ಅವರು ತಿರಸ್ಕಾರ ಮಾಡಿಬಿಡ್ತಾರೆ. ಏಳು ದಿನಗಳಲ್ಲಿ ನಾವು ಮಾಡಿರುವಂಥ ಪತ್ರಗಳಿಗೆ ಏಳು ದಿನದ ಸೌ ಸಮಯಾವಕಾಶ ಕೇಳ್ತಾರೆ ಒಂದು. ಎರಡನೇದು ಬಂದಿದೆ ನೆಕ್ಸ್ಟ್ ಸ್ಟೆಪ್ಪು, ನಿಮಗೆ ಎರಡು ತಿಂಗಳು ಸಮಯಾವಕಾಶ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ಕೊಡ್ತಾರೆ. ಆ ಅರ್ಜಿ ಬಂದ್ಬಿಟ್ಟು ಐವತ್ತೇಳು ಜನಕ್ಕೆ ಮೆನ್ಷನ್ ಮಾಡಿ ಕೊಟ್ಟಿರ್ತಾರೆ. ಇದರಲ್ಲಿ ಏನಾಗಿರುತ್ತಂದರೆ ಒಂದು ಬ್ರ್ಯಾಕೆಟಲ್ಲಿ ಮೆನ್ಷನ್ ಮಾಡ್ತಾರೆ ನೀಟಾಗಿ, ಏನಂತ, ಮೂವತ್ತೆಂಟರಿಂದ ಬರೀ ಐವತ್ತೇಳು ಜನಗಳು ಐವತ್ತೇಳು ನಂಬರ್ಗೆ ಮಾತ್ರ ಈ ಲೆಟ್ರು ಸಂಬಂಧಪಟ್ಟಿರುತ್ತೆ ಅಂತ ಹೇಳ್ಬಿಟ್ಟು ರಿಟರ್ನ್ ನಾವು ಎರಡು ತಿಂಗಳ ಕಾಲಾವಕಾಶ ಕೊಡೋಕ್ಕಾಗಲ್ಲ ಅಂತೇಳಿ ಮೆನ್ಷನ್ ಮಾಡಿ ಮೂವತ್ತೆಂಟರಿಂದ ಐವತ್ತೇಳನೇ ನಂಬರ್ಗೆ ಮಾತ್ರ ಅಂತಾರೆ. ಈ ಥರ ಕೊಟ್ಬಿಟ್ಟಿದ್ದ ಇ ಒ ಸಾಹೇಬ್ರು ಏನು ಮಾಡ್ತಾರೆ, ಎಲ್ರಿಗೂ ಲೆಟರ್ಗಳನ್ನು ಐವತ್ತೇಳು ಜನಕ್ಕೇನು ಲೆಟರ್ಗಳನ್ನು ಕೊಡ್ತಾರೆ. ಇದು ಯಾವ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ ಅಂತ ನಮಗೂ ಅರ್ಥ ಆಗಲ್ಲ. ಸೊ ನೀವು ಇದನ್ನು ಕೊಟ್ಟಿದ್ದಾದ್ಮೇಲೆ ನಾವೇನು ಮಾಡ್ತೀವಿ, ಪಂಚಾಯಿತಿಯಿಂದ ಅದರ ನಾವು ಲೆಟರ್ಗಳು ಕೊಟ್ಟಿರ್ತೀವಲ್ಲ ಕಂದಾಯ ಸಚಿವರವ್ರಿಗೆ. ಸೊ ಆ ಸಮಯದಲ್ಲಿ ಇಮಿಡಿಯೇಟ್ ನಾಲ್ಕು ತಿಂಗಳಾಗಿದ್ದ ತಕ್ಷಣವೇ ಈ ಲೆಟರ್ಗಳು ಬಂದಿದ್ದ ತಕ್ಷಣವೇ ಈ ಪಂಚಾಯಿತಿಯಲ್ಲಿರುವ ಅಧ್ಯಕ್ಷರಾದ ಅನ್ಸರ್ ಖಾನ್ ಅಲಿಯಾಸ್ ಹಾಜಿ ಸಾಬ್ ಅವ್ರು ಏನು ಮಾಡ್ತಾರೆ, ಗ್ರಾಮಸ್ಥರಿಗೆ ಏನಾದರೂ ಮಾಡಿ ಹೆದರಿಸಿಬಿಟ್ಟು ಈ ದೂರುಗಳನ್ನು ವಾಪಸ್ ತಕ್ಕೋಬೇಕಂತ ಸಕ್ಷಮ ಪ್ಲಾನ್ ಮಾಡಿಕೊಂಡು ಪ್ರತಿಯೊಂದು ಗ್ರಾಮ ಯಾರ್ಯಾರು ಲೆಟರ್ಗಳ ಹಾಕಿದ್ದಾರೆ ಅವ್ರ ಹತ್ರ ಹೋಗಿ ಒಂದೊಂದು ಬೆದರಿಕೆ ಕೊಡ್ತಾರೆ. ಫಸ್ಟ್ ಏನಂತ ಹೇಳ್ತಾರೆ ಅವರು, ಹಣದ ಆಮಿಷ ಒಡ್ತಾರೆ, ನಿಮ್ಗೆ ಏನು ಬೇಕಾದ ಹಣ ಕೊಡ್ತೀನಿ, ಬಂದು ನೀವು ಹಾಕಿರೋ ದೂರನ್ನ ವಾಪಸ್ ತೊಗೊಂಡ್ಬಿಡಿ, ನಾವೇನಾದರೂ ಒಂದು ಸೊಲ್ಯೂಷನ್ ಹುಡುಕ್ಬಿಟ್ಟು ನಿಮ್ಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಪ್ಪದ ಇರೋ ಗ್ರಾಮಸ್ಥರಿಗೆ ಏನು ಮಾಡ್ತಾರೆ, ಬೆದರಿಕೆಯಲ್ಲಿ ಇರ್ತಾರೆ. ಏನೋ ನಿಮ್ಮ ಹತ್ರ ಇರೋ ಆಸ್ತಿಗಳನ್ನ ನಾನು ರದ್ದು ಮಾಡಿಸ್ತೀನಿ, ನಾನು ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದೀನಿ, ನನಗೆ ಅಧಿಕಾರ ಇದೆ, ಇಲ್ಲ ಅಂದರೆ ನೀವು ಕೆಲವು ಮುಸ್ಲಿಮ್ಗೆ ಒಂದು ಸ ಪದ್ಧತಿ ಇರುತ್ತೆ, ಏನಂದರೆ ಸ್ಮಶಾನದಲ್ಲಿ ಸತ್ತ ಮೇಲೆ ಹೆಣ ಹೂಡೋಕ್ಕೂ ಅಲ್ಲಿ ಮಸೀದಿಯಿಂದ ಅವಕಾಶ ಕೊಡಬೇಕು. ಆ ಅವಕಾಶ ಕೊಡೋದಲ್ಲದೆ ಚಟ್ಟಕ್ಕೂ ಕೂಡ ಪರ್ಮಿಷನ್ ತಗೋಬೇಕು ಮಸೀದಿಯಿಂದಾನೆ ಚಟ್ಟ ಕೊಡಬೇಕಂದ್ರೆ. ನಾನು ಆ ಚಟ್ಟ ಕೊಡಲ್ಲ ನಿಮಗೆ, ಇಲ್ಲಾಂದರೆ ಸ್ಮಶಾನದಲ್ಲಿ ಜಾಗ ಕೊಡಲ್ಲ, ಸುಮಾರು ಈ ಥರ ನಡೆದಿದ್ದಾವೆ, ನಾನು ನಿಮಗೆ ಸೇರ್ಸೋಕ್ಕೂ ಬಿಡಲ್ಲ, ಯಾಕಂದರೆ ನನ್ನ ಹತ್ರ ಅಧಿಕಾರ ಇದೆ ಅನ್ನೋ ಥರ ಅಧಿಕಾರ ದುರುಪಯೋಗ ತಗೊತಾರೆ. ನೀವು ಕೊಡದೇ ಇದ್ದಲ್ಲಿ, ಇದಕ್ಕೂ ಒಪ್ಪದೇ ಇದ್ದಾಗ ಕೊನೆಗೆ ಕೊನೆಯ ಪಕ್ಷದಲ್ಲಿ ನಿಮ್ಮನ್ನು ರೌಡಿಗಳಿಂದ ಕರೆಸಿ ಓಡಿಸಿ ನಿಮಗೆ ನಿಮಗೆ ಪೊಲೀಸ್ ಸ್ಟೇಷನಲ್ಲಿ ದೂರುಗಳನ್ನು ಕೊಟ್ಟು ನಿಮಗೆ ತೊಂದರೆ ಇಲ್ಲದ ಸಲದ ತೊಂದರೆಗಳನ್ನು ಕೊಡ್ತೀನಿ ಅಂದಾಗ ಕೆಲವು ಗ್ರಾಮಸ್ಥರು ಆಗದೇ ಇರೋರು ಅವ್ರ ಜೊತೆಯಲ್ಲಿ ಹೋಗಿ ಪಾಪ ನೊಂದುಕೊಂಡು ಕೊಟ್ಟಿರ್ತಾರೆ. ಅದರಲ್ಲೂ ಕೆಲವರು ಒಂದು ವಾಪಸ್ ಕೂಡ ತೆಗೆದುಕೊಂಡವರು ಇದ್ದಾರೆ. ಈ ಥರ ಹೇಳಿದಾಗ ಇನ್ನು ಕೆಲವು ದೃಢವಾಗಿರುವಂಥ ಗ್ರಾಮಸ್ಥರು ಏನು ಮಾಡ್ತಾರೆ, ಯಾವ ಆಮಿಷಕ್ಕೂ ಒಡ್ಡದೆ, ಯಾವ ಬೆದರಿಕೆಗೂ ಒಡ್ಡದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅವರು ಮಾಡಿರುವಂಥ ಕಾನೂನಿಗೆ ಕೈಕಟ್ಟು ಸೀದಾ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ಅವ್ರ ಮೇಲೆ ದೂರು ನೀಡ್ತಾರೆ. ಸ್ವಾಮಿ ಹಿಂಗಾಗಿದೆ, ದಯವಿಟ್ಟು ನಮ್ಗೆ ಸಹಕರಿಸಿ, ನಮಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ಗ್ರಾ ಕಂಚರಹಳ್ಳಿ ಪೊಲೀಸ್ ಠಾಣೆಗೆ ಹೋಗ್ಬಿಟ್ಟು ದೂರು ನೀಡ್ತಾರೆ.
ಮತ್ತು ಕೆಲ ಗ್ರಾಮಸ್ಥರು ಈ ಥರ ಎಲ್ಲ ಮಾಡಿದಾಗ ಅವ್ರ ಬೆದರಿಕೆಗೆ ಬಗ್ಗದೆ ಅವರು ಅವಾಚ್ಯ ಶಬ್ದಗಳಿಂದ ಬೈದರು, ನಿಂದಿಸಿದ್ರು, ಜಾತಿ ನಿಂದನೆ ಮಾಡಿದ್ರು. ಹೋಗಿ ಕೊನೆಗೆ ಪೊಲೀಸ್ ಠಾಣೆಯಲ್ಲೇ ನಿಂತ್ಕೊಂಡು ನಾವು ಸಮಾಧಾನ ತಗೊತೀವಿ. ಮುಂದೆ ಏನಾಗುತ್ತೆ ಅಂತ ನೋಡಬೇಕಾಗುತ್ತೆ. ಇದೆಲ್ಲ ಆದಮೇಲೆ ಸೊ ಅನ್ಸರ್ ಖಾನ್ ಅಲಿಯಾಸ್ ಹಾಜಿ ಸಾಬ್ರವರಿಗೆ ಸೂಕ್ತ ವಿಚಾರಣೆ ತೆಗೆದುಕೊಂಡು ಅವರು ನೀಡಿರುವ ಈ ಬೆದರಿಕೆಗಳಿಗೆಲ್ಲ ನಮಗೊಂದು ಸಮಾಧಾನ ಕೊಟ್ಟು ಅಧ್ಯಕ್ಷ ಸ್ಥಾನದಿಂದ ಅವ್ರಿಗೆ ರಾಜೀನಾಮೆ ಕೊಡಿಸ್ಬೇಕಂತ ನಮ್ಮ ಬೇಡಿಕೆ.
ಬೆದರಿಕೆಗಳ ಬೆದರಿಕೆಗಳು ಹಾಕಿ ಎಷ್ಟು ತಿಂಗಳಾಗಿದೆ?
ಬೆದರಿಕೆ
ಬೆದರಿಕೆ ಹಾಕಿ ಎಷ್ಟು ದಿನ ಆಗಿದೆ ಅಂತ?
ಸರ್ ಒಂದು ಹದಿನೈದು ದಿನ ಆಗಿತ್ತು ಸರ್ ಬೆದರಿಕೆ ಹಾಕಿ.
ಕಾಲ್ ಕಾಲ್ ರೆಕಾರ್ಡ್ ತೆಗೆದು ನೋಡ್ಬೋದಲ್ಲ,
ಸರ್ ಸುಮಾರು ಜನಕ್ಕೆ ಕಾಲ್ ಮಾಡಿಲ್ಲ, ಡೈರೆಕ್ಟಾಗಿ ಅಟೆಂಡ್ ಮಾಡ್ತಾರೆ, ಬನ್ನಿ ನಿಮ್ಮ ಹತ್ರ ಮಾತಾಡಬೇಕು ಅಂತಾರೆ.
ತನಿಖೆ ಮಾಡುವ.
ಕರೆಸ್ಕೊಂಡ್ಬಿಟ್ಟು ಈ ದರ್ಗಾ ಹತ್ರ ಒಂದು ಆಫೀಸ್ ಇದೆ, ಆಫೀಸಲ್ಲಿ ಬೆದರಿಕೆ ಮಾಡ್ತಾರೆ, ಇಲ್ಲ ರೋಡಲ್ಲಿ ಎಲ್ಲಾದರೂ ಕರೆಸ್ಕೊಂಡು ಬೆದರಿಕೆ ಮಾಡ್ತಾರೆ. ಡೈರೆಕ್ಟಾಗಿ ಮಾತಾಡಿದಂತೂ ಇಲ್ಲ ಯಾವುದು. ಸೊ ನಂತರ ಪರಿಸ್ಥಿತಿಯಲ್ಲಿ ಈ ಇವ್ರು ಮಾಡ್ತಾ ಇರೋ ಅಕ್ರಮಗಳಿಗೆ ಯಾರೂ ತಡೆ ಹಿಡಿಯೋರಿಲ್ಲ.
ಹ್ಞೂ, ಹೇಳಿ ಹೇಳಿ ಹೇಳಿ.
ನಾವು ಅಧಿಕಾರಿಗಳ ಹತ್ರ ಒಂದೇ ರಿಕ್ವೆಸ್ಟ್ ಮಾಡ್ಕೊತಾ ಇರೋದು, ಫಸ್ಟ್ ಇರೋ ಅಂಥ ಅಧಿಕಾರಿಗಳಿಗೆ ತನಿಖೆ ಮಾಡಿ, ನಾವೆಲ್ಲ ಸಹಕರಿಸ್ತೀವಿ ತನಿಖೆಗೆ, ನಮಗೆ ದಾಖಲೆಗಳು ಕಲೆಕ್ಟ್ ಮಾಡಿ ಅಂದರೆ ಅದು ತುಂಬ ಅಸಾಧ್ಯದ ಮಾತು. ಯಾಕಂದರೆ ಎಲ್ಲ ಅವ್ರ ಕೈಯಲ್ಲಿರೋದ್ರಿಂದ ಸುಮಾರು ಆರ್ ಟಿ ಐಗಳು ಅಪ್ಲೈ ಮಾಡಿದ್ದೀವಿ, ಒಂದು ಆರ್ ಟಿ ಐಗೂ ಪ್ರಾಪರಾಗಿ ನಮ್ಗೆ ಆನ್ಸರ್ ಕೊಟ್ಟಿಲ್ಲ. ಎಲ್ಲ ಆರ್ ಟಿ ಐಗಳಿಗೆ ಈ ಕಾನೂನಲ್ಲಿಲ್ಲ, ಈ ಅಡಿಯಲ್ಲಿಲ್ಲ, ಆ ಅಡಿಯಲ್ಲಿಲ್ಲ ಅಂತ ಅವ್ರು ಉತ್ತರ ಕೊಡ್ತಾರೆ. ನಾವು ಪ್ರಥಮ ಮೇಲ್ಮನೆಗೆ ಹೋದ್ರು ಅದೇ, ದ್ವಿತೀಯ ಮೇಲ್ಮನೆಗೆ ಹೋದರೆ ಅದೇ ಆನ್ಸರ್ಗಳು ಬರ್ತಾ ಇದೆ. ಆದರೆ ಅಲ್ಲಿ ಇದೇ ಅಧ್ಯಕ್ಷರು ರನ್ನಿಂಗಲ್ಲಿರುವಾಗ ಅವರು ಯಾವಾಗ ಡ್ಯೂಟಿಲಿದ್ದಾರೆ ಆವಾಗಿಂದನೂ ಈ ಸೊತ್ತು ಒಂದು ಈ ಸೊತ್ತು ಮಾಡಬೇಕಂದ್ರೆ ಅದಕ್ಕೆ ಸರ್ಟನ್ಸ್ ಕಂಡೀಷನ್ಸ್ ಇದ್ದಾವೆ. ಆ ಕಂಡೀಷನ್ನ ಫಾಲೋ ಮಾಡಬೇಕಂದ್ರೆ ಒಂದು ಈ ಸೊತ್ತಿಗೆ ಒಂದು ಸೈಡಿಗೆ ಒಂದು ರೋಡ್ ಇರಲೇಬೇಕು ಅಂತ ಮ್ಯಾಂಡೇಟ್ರಿ ಇದೆ. ರೋಡ್ ಇಲ್ಲದೆ ಇದ್ದಾಗ ಯಾವುದೇ ಕಣಿಕೆ ಸೊತ್ತು ಮಾಡಬಾರ್ದು. ಈ ದಾಖಲೆಗಳಿಗೆ, ಈ ಕ್ರಯಪತ್ರಗಳಿಗೆ ಅವರು ನೀಟಾಗಿ ಈ ಸೊತ್ತು ಮಾಡಿರ್ತಾರೆ. ಹನ್ನೊಂದು ಸೈಟ್ಗಳಲ್ಲಿ ಮೂರು ಸೈಟ್ಗಳಿಗೆ ಮಾತ್ರ ರೋಡ್ ಇರುತ್ತೆ, ಮಿಕ್ಕಿ ಸೈಟ್ಗಳಿಗೆ ರೋಡ್ ಇರಲ್ಲ ಈ ಕ್ರಯಪತ್ರಗಳಿಗೆ. ಇದು ಯಾವ ರೀತಿ ಮಾಡಿದ್ರು ಅವರು, ಏನಕ್ಕೆ ಮಾಡಿದ್ರು, ಅವ್ರ ಪೀರಿಯಡಲ್ಲೇ ಆಗಿರುವಂಥದ್ದು ಈ ಸೊತ್ತುಗಳೆಲ್ಲ. ಇದೆಲ್ಲ ತನಿಖೆಗಳು ಮಾಡೋಕ್ಕೆ ನಮ್ಗೆ ಕೊಡ್ತಾರಾ? ನಾವು ಈ ಸೊತ್ತುಗಳು ಬೇಕು ಸ್ವಾಮಿ, ಹಾಕಿರೋದು ಕೊಡಿ ಅಂತ ಕೇಳಿದ್ರೆ ನಮಗೆ ಆಧಾರಗಳಿಲ್ಲ, ಈ ಅಡಿಯಲ್ಲಿ ಬರಲ್ಲ, ಆ ಅಡಿಯಲ್ಲಿ ಬರಲ್ಲ ಅಂತ ಕಾನೂನುಗಳು ಹಾಕ್ತಾರೆ. ಸೊ ನಾವು ಯಾರ ಹತ್ರ ಹೋಗಬೇಕು? ಅದಕ್ಕೆ ನಾವು ಅಧಿಕಾರಿಗಳ ಹತ್ರ ಮತ್ತು ನಮ್ಮ ಸನ್ಮಾನ್ಯ ಕಂದಾಯ ಸಚಿವರು ಮತ್ತು ನಮ್ಮ ಮಿನಿಸ್ಟರ್ ಹತ್ರ ಪ್ರತಿಯೊಬ್ಬರ ಹತ್ರ ಬೇಡ್ಕೊಳ್ಳೋದೊಂದೇ, ಗ್ರಾಮಸ್ಥರಿಗೆ ನ್ಯಾಯ ದೊರಕಿಸ್ಕೊಡಿ. ಇರೋ ದಾರಿಗಳನ್ನು, ಸಮಾಧಿಗಳನ್ನೆಲ್ಲ ಈ ಸೊತ್ತುಗಳು ಮಾರಿ ಮಾರ್ಕೊಂಡ್ಬಿಟ್ರೆ ಯಾರಿಗೂ ಏನು ಬರಲ್ಲ. ತನಿಖೆ ಮಾಡಿ ತನಿಖೆ ಮಾಡಿ ಆ ತನಿಖೆಗಳಲ್ಲಿ ನಿಮ್ಗೆ ಆಧಾರಗಳು ಸಿಗದೇ ಇದ್ದಾಗ, ಸೂಕ್ಷ್ಮ ತನಿಖೆ ಮಾಡಿ ಆಧಾರಗಳು ಸಿಕ್ಕಿದಾಗ ನಮ್ಮ ಮೇಲೆ ಏನು ಆ್ಯಕ್ಷನ್ ತಗೋಬೇಕು, ನಾವು ಎಲ್ಲದಕ್ಕೂ ಸಿದ್ಧವಾಗಿದ್ದೀವಿ.
ಇವಾಗ ಅನ್ಸರ್ ಖಾನು ಮತ್ತು.
ರೆಸ್ಪಾನ್ಸ್ ಬರ್ತಾ ಇರೋದು ಬರೀ ಒಂದು ಹದಿನೇಳು ಹದಿನಾರು ಜನದಿಂದಾನೆ. ಬೆದರಿಕೆ ಕೊಟ್ಟು ಇಷ್ಟು ಜನ ಟರ್ನ್ ಆಗಿದ್ದಾರೆ. ಮಿಕ್ಕಿರೋರು ನಾವು ಹೋಗಿ ತನಿಖೆ ಕೊಟ್ಟಿದ್ದೀವಲ್ಲ, ನಾವು ಹೋಗಿ ನಾವು ಪೊಲೀಸ್ ಸ್ಟೇಷನಲ್ಲಿ ಮಿಕ್ಕಿರೋರು ಹೇಳಿದ್ದೀವಿ ಸರ್ ಈ ಥರ ನಾವು ಬೆದರಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಬೆದರಿಕೆಗೆ ವಂಚನೆ ಆಗ್ಬಿಟ್ಟು ಹೇಳಿದ್ರೆ ಅದರಲ್ಲಿ ಒಬ್ಬ ಹುಡುಗ ಹೇಳ್ದ ನನಗೆ ಏನು ಆ, ಒಂದು ಟೆಂಡರ್ ಕೊಡ್ತಾರೆ, ಚಾಪೆ ಗಿಂಪೆಗಳು ಹಾಕ್ಕೊಟ್ಟು ಟೆಂಡರ್ ಕೊಡ್ತಾನೆ ಅಂತ. ಸ್ವಚ್ಛ ಹೇಳ್ತೀನಿ, ಆ ಹುಡುಗಂಗೆ ಹೋಗಿ ನೋಡಿ, ಟೆಂಡರ್ ತಗೊಳ್ಳೋ ಅಂತ ಎಬಿಲಿಟಿ ಇದೆಯಾ ಇಲ್ಲ ಅಂತ ಹೇಳ್ಬಿಟ್ಟು. ನಾವು ಹೋಗಿ ಆ ಹುಡುಗನ್ ನೀನು ಟೆಂಡರ್ ಕೊಡಿಸ್ತೀನಪ್ಪ ಅಂತ ಹೇಳಿದೀವಲ್ಲ, ಸೊ ಟೆಂಡರ್ಗೆ ಅಮೌಂಟ್ ಕಟ್ಟುವಷ್ಟು ಎಬಿಲಿಟಿ ಆ ಹುಡುಗನಲ್ಲಿ ಇದೆಯಾ ಇಲ್ಲ ಅಂತ ಹೇಳಿ. ಯಾಕಂದರೆ ಇದರಲ್ಲಿ ಟ್ರೈನ್ ಅಪ್ ಮಾಡಿರೋದು, ಬೆದರಿಸ್ಕೊಟ್ಟು ಒಂದು ತನಿಖೆ ನೀಟಾಗಿ ಮಾಡಿ ಆ ಹುಡುಗನ ಹತ್ರ ಬಂದು ವಿಚಾರಿಸ್ಕೊಂಡು ಹೋಗಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದರಲ್ಲೂ ಕೂಡ ಒಂದಷ್ಟು ಜನ ನಮಗೆ ಸಹಿ ಮಾಡದೇ ಇರೋರು ಬಂದಿದ್ದಾರೆ ಆ ಪ್ಲೇಸಲ್ಲಿ. ನಾನು ಅದನ್ನು ಪ್ರೂವ್ ಮಾಡೋದು.
ಈಗ
ಏನಿದೆಲ್ಲ ಅಷ್ಟು ಮಾತಾಡಿ.
ಸರ್ ನೋಡಿ, ನಮಗೆ ಒಂದು ಮೇಜರು ಬಂದ್ ಮಾಡಿರುವಂಥ ದಾರಿ ಓಪನ್ ಮಾಡ್ಕೊಡ್ಬೇಕು ಯರಮಟ್ಪಲ್ಲಿ ಗ್ರಾಮ ಸರ್ವೆ ನಂಬರ್ ಹದಿನೇಳರಲ್ಲಿ. ಈ ನಡೀತಾ ಇರೋ ಅಕ್ರಮದಿಂದನೇ ಇವೆಲ್ಲ ಆಗ್ತಾ ಇರೋದು. ಒಂದು ಸತಿ ಅಧಿಕಾರಿಗಳ ಮೇಲೆ ಜೊತೆಗೆ ಅಧ್ಯಕ್ಷರ ಮೇಲೆ ತನಿಖೆ ನಡೆಸಬೇಕು. ನಮಗೆ ತನಿಖೆ ಸೂಕ್ತ ತನಿಖೆ ಆಗ್ಬಿಟ್ಟು ಅವ್ರು ಮಾಡ್ತಾ ಇರೋ ಪ್ರತಿಯೊಂದು ನಾ ಆಚೆ ತೆಗಿಲೇಬೇಕು. ಇದೇ ನಮ್ಮ ಕಂಡೀಷನ್ ಮೇನ್, ಇದೇ ನಮ್ಗೆ ಬೇಕಾಗಿರೋದು. ವಿಚಾರಿಸಿ ಬೋಲು ಇವ್ರು ಕಂಪ್ಲೇಂಟ್ ಕೊಡಿಸಿ ರಿಟರ್ನ್ ಬೆದರಿಕೆ ಹಾಕೊಂಡು ಮತ್ತೆ ರಿಟರ್ನ್ ಬಂದು ಇವ್ರು ಕಂಪ್ಲೇಂಟ್ ತೊಗೊಂಡಿದ್ದಾರೆ. ಅದರಲ್ಲಿ ಇವರು ಒಬ್ಬ ವ್ಯಕ್ತಿ, ಇನ್ನು ಸುಮಾರು ಜನ ಇದ್ದಾರೆ. ಅದರಲ್ಲಿ ಇವ್ರು ಇವಾಗ ಪ್ರೆಸೆಂಟ್ ಇದ್ದಾರೆ, ಇವ್ರನ್ನ ಪ್ರಶ್ನಿಸ್ಬೋದು ನೀವು.
वापस ले
ಹಾಂ ಹಾಂ.
तेरा नाम क्या है? तनवीर पाशा। वो तो बोलो।
क्या हुआ सर कंप्लेंट
तनवीर पाशा का नौ दिन का।
कौन दिन कर को मेरा नाम बोल रहे। बोल।